ಕಾಂಗ್ರೆಸ್ನಿಂದ ಸಂವಿಧಾನಕ್ಕೆ ಅವಮಾನ ಎಂಬ ಹೇಳಿಕೆ ವಿಚಾರವಾಗಿ ಮೋದಿ ಹೇಳಿಕೆಗೆ ಸಚಿವ KH ಮುನಿಯ muniyappa ಟಾಂಗ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ನಿಂದ ಸಂವಿಧಾನಕ್ಕೆ ಅವಮಾನ ಎಂಬ ಹೇಳಿಕೆ ವಿಚಾರವಾಗಿ ಮೋದಿ ಹೇಳಿಕೆಗೆ ಸಚಿವ KH muniyappa ಟಾಂಗ್ ಕೊಟ್ಟಿದ್ದಾರೆ. ಹರಿಯಾಣದಲ್ಲಿ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದಿದ್ರು ಮೋದಿಯವರು. ಈ ಒಂದು ಹೇಳಿಕೆ ವಿಚಾರವಾಗಿ KH muniyappa ಟಾಂಗ್ ಅನ್ನು ಕೊಟ್ಟಿದ್ದಾರೆ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಬೌದ್ಧರು ಸ್ವಾತಂತ್ರ್ಯಕ್ಕೆ ಹೋರಾಡಿದ್ದಾರೆ. ರಾಜ್ಯದಲ್ಲಿ ಯಾರನ್ನೂ ಕೂಡ ಭೇದ ಭಾವ ಮಾಡೋ ಆಗಲ್ಲ. ಕಟ್ಟಕಡೆಯ ಪ್ರಜೆಗೂ ಸಂವಿಧಾನಬದ್ಧವಾಗಿ ಸಲಕರಣೆ ಸಿಗಬೇಕು. ಏಪ್ರಿಲ್ ಹದಿನೇಳಕ್ಕೆ ಕ್ಯಾಬಿನೆಟ್ನಲ್ಲಿ ನಾವೆಲ್ಲ ಚರ್ಚೆ ಮಾಡ್ತೇವೆ ಎಂದಿದ್ದಾರೆ ಮುನಿಯಪ್ಪನವರು. ದೇವನಹಳ್ಳಿಯಲ್ಲಿ ಸಚಿವ KH muniyappa ಹೇಳಿಕೆಯನ್ನ ನೀಡಿದ್ದಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವ ಸಂವಿಧಾನದಲ್ಲಿ ಈ ಭಾರತ ದೇಶದಲ್ಲಿರುವ ಹಿಂದೂ, ಮುಸಲ್ಮಾನ್, ಕ್ರೈಸ್ತರು, ಬುದ್ಧರು, ಜೈನರು, ಪಾರ್ಸಿ, ಸಿಖ್ಖರು ಇವರೆಲ್ಲ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿ ಪ್ರಾಣ ಬಲಿದಾನವನ್ನು ಆಗಿದೆ. ಯಾರನ್ನೂ ಕೂಡ ಯಾರನ್ನು ಕೂಡ ಭೇದವ ಮಾಡೋಕ್ಕಾಗಲ್ಲ. ಕಟ್ಟ ಕಡೆ ಪ್ರಜೆಗೆ ಈ ಸಂವಿಧಾನಬದ್ಧವಾಗಿ ಸಲಕರಣೆ ಸಿಕ್ಕಬೇಕು. ಅವರು ಮುಸಲ್ಮಾನರಾಗ್ಬೋದು, ಹಿಂದೂಗಳಾಗ್ಬೋದು, ಪ್ರಜೆ ಎಲ್ಲರೂ ಪ್ರಜೆ, ಭಾರತದ ಪ್ರಜೆ. ಆ ಜನಸಂಖ್ಯೆ ಆಧಾರದ ಮೇಲೆ ಅವರು ಕೊಡೋದು ಕಾನೂನಿದೆ. ಇದೇನು ವಿಶೇಷವಾಗಿ ಕಾಂಗ್ರೆಸ್ ಮಾಡಿರುವಂಥದ್ದಲ್ಲ, ಕಾನೂನಿದೆ. ಯಾವ್ಯಾವ ವರ್ಗ ಏನೇನಿದೆ ಅವರಿಗೆಲ್ಲ ಆ ಜನಸಂಖ್ಯೆ ಆಧಾರದ ಮೇಲೆ ಸೌಲಭ್ಯ ಸಿಗ್ತದೆ. ಆದ್ದರಿಂದ ಅದರ ಬಗ್ಗೆ ನಾನು ಟೀಕೆ ಟಿಪ್ಪಣಿ ಮಾಡೋಕ್ಕೆ ತಯಾರಿಲ್ಲ. ಸಂವಿಧಾನಬದ್ಧವಾಗಿ ಕೊಟ್ಟಿದ್ದೇವೆ. ಜನಸಂಖ್ಯೆ ಆಧಾರದ ಮೇಲೆ ಜನಗಣನದಲ್ಲಿ ಗೊತ್ತಾಗಿದೆ. ಅದನ್ನು ಇನ್ನೂ ಪರಿಷ್ಕರಣೆ ಮಾಡ್ತೇವೆ. ಇನ್ನೂ ಫೈನಲ್ ಏನೂ ಆಗಿಲ್ಲ. ಅದನ್ನು ಕ್ಯಾಬಿನೆಟ್ಗೆ ಇಟ್ಟಿದ್ದಾರೆ, ಬುಕ್ಗಳೆಲ್ಲ ನಮಗೆ ಕೊಟ್ಟಿದ್ದಾರೆ. ನಾವು ಸ್ಟಡಿ ಮಾಡಿ ನಾಳೆ ನಡೆಯುವ ಕ್ಯಾಬಿನೆಟ್, ಹದಿನೇಳನೇ ತಾರೀಕು ನಡೆಯುವ ಕ್ಯಾಬಿನೆಟಲ್ಲಿ ಪೂರ್ತಿ ಪ್ರಮಾಣದಲ್ಲಿ ಚರ್ಚೆ ಆಗ್ತೀವಿ. ಅದರಲ್ಲಿ ಯಾವುದೇ ಸಮಾಜಕ್ಕೆ, ಅದು ಒಕ್ಕಲಿಗ ಆಗ್ಬೋದು, ಲಿಂಗಾಯತ ಆಗ್ಬೋದು, ಹಿಂದುಳಿದವರಾಗ್ಬೋದು, ಅಲ್ಪಸಂಖ್ಯಾತರಾಗ್ಬೋದು, ಪರಿಶಿಷ್ಟ ವರ್ಗ, ಬುಡಕಟ್ಟು, ಯಾವುದೇ ಸಮಾಜಕ್ಕೂ ಕೂಡ ತೊಂದರೆ ಆಗೋದಿಲ್ಲ, ಅನ್ಯಾಯ ಆಗದಿರೋ ರೀತಿಯಲ್ಲಿ ಮಾಡ್ತೀವಿ.